Hi, welcome back to my YouTube channel. ಇವತ್ತು ಈಗ ಟೈಮ್ ಆಗೈತಿ ಎಂಟು ಗಂಟೆ. ಈಗ ನಂದು ಡ್ಯೂಟಿ ಐತಿ ಒಂಬತ್ತು ಗಂಟೆಗೆ. ಮತ್ತು ನಿನ್ನೆ ಅಟ್ಟು ಅನ್ನ ಮಾಡಿದ್ದು ಖರೆ, ಯಾರೂ ಊಟನ ಮಾಡಲಿಲ್ಲ. ನಾನು ಊಟ ಮಾಡಲಿಲ್ಲ, ಅಪ್ಪನ ಊಟ ಮಾಡಲಿಲ್ಲ. ಬರೀ ರೊಟ್ಟಿ ಅಷ್ಟೇ ತಿಂದು ಮಕ್ಕೊಂಡು ಇದಟ್ಟು ಅನ್ನ ಉಳಿತಂಗೆ ಒಂದು ಕುಕ್ಕರ್ ಅನ್ನ ಉಳ್ದೈತಿ. ಈಗ ನಂಗೆ ಅನ್ನದದು ಒಂದು ಟೆನ್ಷನ್ ಇಲ್ಲ ಮಾಡೋದು, ಅನ್ನ ಆಟೋ ಐತಿ. ಅಪ್ಪ ಅದನ್ನ ಉಣ ಬರೈತಿ ಮಧ್ಯಾಹ್ನ ಅಪ್ಪ ನಾನು. ಈಗ ಒಂದು ಅಂದ್ರೆ ಒಂದು ಬದ್ನಿಕಾಯಿ ಐತಿ, ಇದು ಒಂದು ಐತಿ ಬದ್ನಿಕಾಯಿ. ಈಗ ಇದನ್ನ ಒಂದೇ ಹೆಂಗೆ ಮಾಡೋದು ಅದನ್ನ ಯೋಚನೆ ಮಾಡತ್ತೇನೆ ನಾನು. ಈಗ ಒಂದೇ ಮಾಡ್ರೂ ಮತ್ತು ಸ್ವಲ್ಪ ಸಾರುಗತೆ ಮಾಡಾಕ ಬೇಕು. ಏನು ಮಾಡಕ್ಕೆ ಬರಲ್ಲ. ಈಗ ಒಂದು ಬದ್ನಿ ಒಂದೇ ಅಂದ್ರೆ ಒಂದು ಬದ್ನಿಕಾಯಿ ಐತಿ, ಬಟಾಟ್ನು ಎಲ್ಲ ಮಿಕ್ಸ್ ಮಾಡ್ಬೇಕಂದ್ರೆ ಇದ್ರೊಳಗೆ ಇದು ಇದು ಒಂದು ಬದ್ನಿಕಾಯಿ ಮಾಡ್ತಾನೋ, ಇದನ್ನ ಒಂದು ಸ್ವಲ್ಪ ತಿಳುವಂಗೆ ಸಾರು ಮಾಡಿಬಿಡ್ತಾನೋ. ಇವತ್ತು ಮಧ್ಯಾಹ್ನ ಮಾಡೋದು ಆಡ್ತೈತಿ, ಸಂಜೆಗೆ ಮತ್ತೆ ಬೇಕಾರೆ ಸಾರು ಮಾಡ್ಕೊ ಬರೈತಿ. ಪರ್ಸಿ ಬರ್ಷನ್ ಕಟ್ಟಿ ಎಲ್ಲ ಒರ್ಸ್ಕೊಂಡ್ಬಿಡೋನು, ಆಮೇಲೆ ಪಟ್ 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 ಮಾಡ ಬರ್ತೈತಿ. ಡೈಲಿ ಇಷ್ಟು ಇಷ್ಟು ಹೊಲಸಾಗಿರ್ತೈತಿ, ಅದು ಹೆಂಗಾಗಿರ್ತೈತೋ ಏನೋ ಗೊತ್ತಾಗೋಲ್ಲ ಒಟ್ಟು. ಡೈಲಿ ಒರೆಸೋದ ಒರೆಸೋದು. ಈಗ ಇದನ್ನು ಬದ್ನಿಕಾಯಿ ಪಲ್ಯ ಮಾಡಬೇಕು, ಮಾಡಿ ಮತ್ತು ನಾವು ಸ್ವಲ್ಪ ನಾಷ್ಟ ಮಾಡ್ಕೋಬೇಕು. ನಾಷ್ಟ ಮಾಡ್ಕೊಂಡು ಹೋಗ್ಬೇಕು. ಒಂದು ತಾಸು ಐತಿ ಟೈಮ. ಮೊದ್ಲು ಇಷ್ಟ ಆದ್ರೆ ಇಷ್ಟಕ್ಕೊಂದು ಅಂದ್ರೂ ಮಧ್ಯಾಹ್ನ ಊಟಕ್ಕಟ್ಟು ಕರೆಕ್ಟ್ ಆಕೈತಿ ನಮ್ಗೆ ಇಬ್ಬರಿಗೆ. ಈಗ ಒಂದು ಉಳ್ಳಾಗಡ್ಡಿ ಹೆಂಚ್ಬಿಡ್ನು, ನಾನು ನಾಷ್ಟಾಕು ಆತು ಪಲ್ಯಕ್ಕೂ ಆತು.
ನಾ ಅಟ್ಟು ಅವಲಕ್ಕಿ ಮಾಡ್ಕೋತಾನು. ಪಟ್ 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 ಟೈಮ್ ಆಕೈತಿ. ಟೈಮ್ ಒಂದು ಲಗು ಬೆಳಿಗ್ಗೆ ಬೆಳಿಗ್ಗೆ ಹೆಂಗೆ ಹೋಕೈತಿ ಗೊತ್ತಾಗೋಲ್ಲ. ಎಂಟಾಗಿರ್ತೈತಿ, ಹಿಂಗೆ ಅಡ್ಗೆ ಮಾಡ್ಕೊ ಒಂಬತ್ತಾಗಿರ್ತೈತಿ. ಮತ್ತು ನಮ್ಮ ಹುಡುಗರು ಬಂದು ನಿಂತ್ಬಿಟ್ಟಿರ್ತಾರೆ, ಬಾರೋ ಹೋಗೋಣ ಪಟ್ನ ಅಂತ. ಇಲ್ಲಟು ಬದ್ನಿಕಾಯಿ ಪಲ್ಯ ಕುದಿಯತೈತಿ, ಪಲ್ಯ ಅಟ್ಟು ರೆಡಿ ಆಗೈತಿ. ಮತ್ತು ಇಲ್ಲಿ ನಾನು ನಾಷ್ಟಾಕ ರೆಡಿ ಮಾಡ್ಕೊಂಡನು ಅವಲಕ್ಕಿ. ಆತು, ಇವು ಎರಡಟ್ಟು ಕೆಲಸ ಮುಗಿದು, ಇದು ಮಧ್ಯಾಹ್ನ ಕೆಲಸ ಮುಗೀತು, ಇದು ಈಗಿನ ನನ್ನ ಕೆಲಸ ಮುಗೀತು. ಅನ್ನ ಅಟ್ಟು ಐತಿ. ಇದು ಮಧ್ಯಾಹ್ನಕ್ಕೆ ಇಬ್ಬರಿಗೆ ಆಕೈತೆ ಅನಿಸೈತಿ, ಅಟ್ಟ ಅದಕ್ಕೆ ಸಾರು ಐತೆ ಮಾಡತನು. ಈಗ ನಾಷ್ಟ ಮಾಡ್ಕೊಂಡು ನಾ ಕೆಲ್ಸಕ್ಕೆ ಹೋಗಿ ಹೋಗ್ತಾನು.